2004ರಿಂದ 14 UPA ಸರ್ಕಾರ, 14ರಿಂದ UPA, 24 NDA ಸರ್ಕಾರ. ಈ ಎರಡೂ ಸರ್ಕಾರಗಳಲ್ಲಿ ಕರ್ನಾಟಕಕ್ಕೆ ಯಾವ್ಯಾವ ವರ್ಷ ಎಷ್ಟಿದೆ ಅಂತೇಳಿ ನನ್ನ ಹತ್ರನೂ ದಾಖಲೆ ಇದೆ. ಅದನ್ನು ಬೇಕಿದ್ದರೆ ನಾಳೆ ಬಿಡುಗಡೆ ಮಾಡ್ತೀನಿ. ಆಗ ರಾಜ್ಯದ ಜನರಲ್ಲಿ ಯಾರು ಎಷ್ಟು ಪಟ್ಟು ಹೆಚ್ಚು ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಯಾರು ಈ ರಾಜ್ಯಕ್ಕೆ ನಿಜವಾದಂಥ ಅನ್ಯಾಯ ಮಾಡಿ ಇವತ್ತು ಈ ಸರ್ಕಾರದ ಖಜಾನೆಯನ್ನು ಖಾಲಿ ಮಾಡಿ ಇವತ್ತು ಭಿಕ್ಷೆಯ ಪಾತ್ರೆಯನ್ನು ಇಟ್ಕೊಂಡು ಇವತ್ತು ಜನರ ಮುಂದೆ ಹೋಗಿ ಮೊಸಳೆ ಕಣ್ಣೀರನ್ನು ಯಾರು ಸುರಿಸ್ತಾ ಇದ್ದಾರೆ ಅಂತೇಳಿ ಅವಾಗ ಅರ್ಥ ಆಗ್ತದೆ.
ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ, ಬಿಜೆಪಿಯವರು ನೀವು ಬನ್ನಿ ನಮ್ಮ ಜೊತೆ, ಸಂಸದರು ಯಾರ್ಯಾರು ಮುಖಂಡರು ಬನ್ನಿ ನಾಯಕರು.
ಚುನಾವಣೆ ಸಂದರ್ಭದಲ್ಲಿ ಏನು ಬೀದಿ ನಾಟಕ ಮಾಡ್ತಾರೆ ಕಾಂಗ್ರೆಸ್ ಅನ್ನೋದು ನಾವು 23ರಲ್ಲಿ ನೋಡಿದ್ದೀವಿ, ಜನ ಕೂಡ ನೋಡಿದ್ದಾರೆ. ಮತ್ತೆ 24ರಲ್ಲಿ ಯಾಮಾರಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. 2004ರಿಂದ 14 UPA ಸರ್ಕಾರ, 14ರಿಂದ UPA, 24 NDA ಸರ್ಕಾರ. ಈ ಎರಡೂ ಸರ್ಕಾರಗಳಲ್ಲಿ ಕರ್ನಾಟಕಕ್ಕೆ ಯಾವ್ಯಾವ ವರ್ಷ ಎಷ್ಟಿದೆ ಅಂತೇಳಿ ನನ್ನ ಹತ್ರನೂ ದಾಖಲೆ ಇದೆ. ಅದನ್ನು ಬೇಕಿದ್ದರೆ ನಾಳೆ ಬಿಡುಗಡೆ ಮಾಡ್ತೀನಿ. ಆಗ ರಾಜ್ಯದ ಜನರಲ್ಲಿ ಯಾರು ಎಷ್ಟು ಪಟ್ಟು ಹೆಚ್ಚು ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ, ಯಾರು ಈ ರಾಜ್ಯಕ್ಕೆ ನಿಜವಾದಂಥ ಅನ್ಯಾಯ ಮಾಡಿ ಇವತ್ತು ಈ ಸರ್ಕಾರದ ಖಜಾನೆಯನ್ನು ಖಾಲಿ ಮಾಡಿ ಇವತ್ತು ಭಿಕ್ಷೆಯ ಪಾತ್ರೆಯನ್ನು ಇಟ್ಕೊಂಡು ಇವತ್ತು ಜನರ ಮುಂದೆ ಹೋಗಿ ಮೊಸಳೆ ಕಣ್ಣೀರನ್ನು ಯಾರು ಸುರಿಸ್ತಾ ಇದ್ದಾರೆ ಅಂತೇಳಿ ಅವಾಗ ಅರ್ಥ ಆಗ್ತದೆ.
ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ, ಬಿಜೆಪಿಯವರು ನೀವು ಬನ್ನಿ ನಮ್ಮ ಜೊತೆ, ಸಂಸದರು ಯಾರ್ಯಾರು ಮುಖಂಡರು ಬನ್ನಿ ನಾಯಕರು.
ಚುನಾವಣೆ ಸಂದರ್ಭದಲ್ಲಿ ಏನು ಬೀದಿ ನಾಟಕ ಮಾಡ್ತಾರೆ ಕಾಂಗ್ರೆಸ್ ಅನ್ನೋದು ನಾವು 23ರಲ್ಲಿ ನೋಡಿದ್ದೀವಿ, ಜನ ಕೂಡ ನೋಡಿದ್ದಾರೆ. ಮತ್ತೆ 24ರಲ್ಲಿ ಯಾಮಾರಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ.